ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಂಗಳ ಗ್ರಹದ ವಿಶೇಷ ಗೋಚರದ ಕುರಿತಾಗಿರುವ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ವರ್ಷ 2025ರ ಮೇ ತಿಂಗಳಿನ ಮಟ್ಟಿಗೆ ಮಂಗಳದೇವನ ವಿಶೇಷ ಗೋಚರದ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಧನು ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಪ್ರತ್ಯೇಕ ಧನು ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದ ಪ್ರಕಾರ ನವಗ್ರಹಗಳ ಸೇನಾಧಿಪತಿ ಮತ್ತು ಉಗ್ರ ಸ್ವರೂಪದ ಗ್ರಹನೆಂದು ಕರೆಸಿಕೊಳ್ಳುವ ಮಂಗಳದೇವನು ಪ್ರಸ್ತುತ ಚಂದ್ರದೇವನ ರಾಶಿಯಾಗಿರುವ ಕರ್ಕ ರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದು, ಇಲ್ಲಿ ಬಹುತೇಕ ಮೇ ತಿಂಗಳಿನಲ್ಲಿ ಮಂಗಳನು ಕರ್ಕ ರಾಶಿಯಲ್ಲಿಯೇ ಗೋಚರಿಸಲಿದ್ದಾನೆ. ಕರ್ಕ ರಾಶಿಯು ರಾಶಿ ಚಕ್ರದ ಚತುರ್ಥ ರಾಶಿಯಾಗಿರಲಿದ್ದು, ಇದು ಮನಸ್ಸು ಮತ್ತು ಮಾತೃವಿನ ಕಾರಕ ಗ್ರಹನಾಗಿರುವ ಚಂದ್ರದೇವನಿಂದ ಆಳಲ್ಪಡುತ್ತದೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳದೇವನು ಪುರುಷ ಸ್ವಭಾವದ ಗತಿಶೀಲ ಗ್ರಹನಾಗಿದ್ದಾನೆ. ಅಲ್ಲದೆ ಮಂಗಳನು ಅಗ್ನಾಕಾರಿ ಗ್ರಹನಾಗಿರುವುದರ ಜೊತೆಗೆ ಯುದ್ಧದ ದೇವತೆಯೆಂದು ಸಹ ಕರೆಯಲ್ಪಡುತ್ತಾನೆ. ಮಂಗಳದೇವನು ತನ್ನ ಮೂಲ ತ್ರಿಕೋಣ ರಾಶಿಯಾಗಿರುವ ಮೇಷ ರಾಶಿಯಲ್ಲಿರಬೇಕಾದರೆ ಸಕಾರಾತ್ಮಕ ಪರಿಣಾಮಗಳನ್ನು ಪ್ರದಾನ ಮಾಡುತ್ತಾನೆ. ಅದರಲ್ಲೂ ಮಂಗಳ ಗ್ರಹವು ತನ್ನ ಸ್ವರಾಶಿಯಾಗಿರುವ ಮೇಷ ಅಥವಾ ವೃಶ್ಚಿಕ ರಾಶಿಯಲ್ಲಿರಬೇಕಾದರೂ ಅತ್ಯಂತ ಶುಭ ಫಲಗಳನ್ನು ಕರುಣಿಸುತ್ತಾನೆ. ಕುಂಡಲಿಯಲ್ಲಿ ಮಂಗಳದೇವನು ಪ್ರಥಮ ಮತ್ತು ಅಷ್ಟಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಹೀಗಾಗಿ ಪದ, ಪ್ರತಿಷ್ಠೆ ಮತ್ತು ಅಧಿಕಾರದ ವಿಷಯದಲ್ಲಿ ಮಂಗಳನು ಲಾಭದಾಯಕವಾಗಿ ಸಿದ್ಧಗೊಳ್ಳುತ್ತಾನೆ. ಹೀಗಿರಬೇಕಾದರೆ ಈಗ ಮಂಗಳನು ವರ್ಷ 2025ರ ಮೇ ತಿಂಗಳಿನ ಮಟ್ಟಿಗೆ ಕರ್ಕರಾಶಿಯಲ್ಲಿ ಗೋಚರಿಸಲಿದ್ದು, ಇಲ್ಲಿ ಮಂಗಳನ ಈ ಗೋಚರದ ಪ್ರಭಾವಗಳು ಬಹುತೇಕ ದ್ವಾದಶ ರಾಶಿಯ ಜಾತಕದವರ ಮೇಲೂ ಒಂದಿಲ್ಲೊಂದು ರೀತಿಯಲ್ಲಿ ಖಂಡಿತ ಪ್ರಭಾವವನ್ನು ಬೀರಬಹುದಾಗಿದೆ. ಅದರಲ್ಲೂ ಇಲ್ಲಿ ಕೆಲ ಜಾತಕದವರು ಈ ಅವಧಿಯಲ್ಲಿ ಅತ್ಯುನ್ನತ ಫಲಗಳನ್ನು ಹೊಂದಲಿದ್ದರೆ, ಕೆಲ ಜಾತಕದವರು ಈ ಅವಧಿಯಲ್ಲಿ ಕೆಲ ವಿಶೇಷ ಜಾಗೃತೆಯನ್ನು ಹೊಂದಿರಬೇಕಾಗಿಯೂ ಬರಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ಚಂದ್ರದೇವನ ಸ್ವಾಮಿತ್ವದ ಕರ್ಕರಾಶಿಯಲ್ಲಿ ಗೋಚರಿಸಲಿರುವ ಮಂಗಳನು ಈಗ ಮೇ ತಿಂಗಳಿನ ಮಟ್ಟಿಗೆ ಪ್ರತ್ಯೇಕ ಧನು ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಂಗಳದೇವನು ಕುಂಭ ರಾಶಿಯ ಜಾತಕದವರ ಪಂಚಮ ಮತ್ತು ದ್ವಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದು, ಇನ್ನು ಪ್ರಸ್ತುತ ಈ ಗೋಚರದ ವೇಳೆಯಲ್ಲಿ ಕರ್ಕರಾಶಿಯ ಮೂಲಕ ನಿಮ್ಮ ಅಷ್ಟಮ ಭಾವದಲ್ಲಿ ಗೋಚರಿಸಲಿದ್ದಾನೆ. ಸಾಮಾನ್ಯವಾಗಿ ಅಷ್ಟಮ ಭಾವದಲ್ಲಿ ಮಂಗಳನ ಗೋಚರ ಅಷ್ಟೊಂದು ಉಪಯುಕ್ತ ಫಲಗಳನ್ನು ಪ್ರದಾನ ಮಾಡುವುದಿಲ್ಲವೆಂದು ಹೇಳಲಾಗುತ್ತದೆಯಾದರೂ ಇಲ್ಲಿ ಕೆಲ ಪೂರಕ ಗ್ರಹ ನಕ್ಷತ್ರಗಳ ಗೋಚರ ನಿಮಗೆ ಹೆಚ್ಚು ಅನುಕೂಲಕರವಾಗಿ ಸಿದ್ಧಗೊಳ್ಳಬಹುದಾಗಿವೆ. ವಿಶೇಷವೆಂದರೆ ಇಲ್ಲಿ ಮಂಗಳ ಪ್ರಭಾವಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಬೇಕಾಗುವುದು. ಈ ವಿಶೇಷಾವಧಿಯಲ್ಲಿ ಮಂಗಳದೇವನು ಖಂಡಿತ ನಿಮಗೆ ಅನೇಕ ಮಹತ್ವಪೂರ್ಣ ಫಲಗಳನ್ನು ಜೊತೆಗೆ ಜವಾಬ್ದಾರಿಗಳನ್ನು ಸಹ ಕರುಣಿಸಲಿದ್ದಾನೆ.
ಇಲ್ಲಿ ವಿಶೇಷವಾಗಿ ಮಂಗಳದೇವನು ನಿಮ್ಮಲ್ಲಿ ಶೌರ್ಯ, ಪರಾಕ್ರಮ, ಸಾಹಸ ಮನೋಭಾವ, ಉತ್ತಮ ಆತ್ಮವಿಶ್ವಾಸ, ಕೆಲಸ ಕಾರ್ಯಗಳಲ್ಲಿ ವೇಗದ ಗತಿಯ ಜೊತೆ ಜೊತೆಗೆ ನಿಮ್ಮ ಸ್ವಭಾವದಲ್ಲಿ ಅತೀವ ಕ್ರೋಧವನ್ನು ಸಹ ಕರುಣಿಸಲಿದ್ದಾನೆ. ಇಲ್ಲಿ ಮಂಗಳದೇವನು ಕರುಣಿಸಲಿರುವ ಈ ಎಲ್ಲ ವಿಶೇಷತೆಗಳನ್ನು ನೀವು ಹೇಗೆ ಸದ್ಬಳಕೆ ಮಾಡಿಕೊಳ್ಳುವಿರಿ ಅನ್ನೋದು ಇಲ್ಲಿ ಹೆಚ್ಚು ಮಹತ್ವಪೂರ್ಣವಾಗಿರಲಿದೆ. ಇಲ್ಲಿ ಮೊದಲಿಗೆ ಮಂಗಳನ ಅಷ್ಟಮ ಭಾವದ ಗೋಚರವು ನಿಮ್ಮ ಕಾರ್ಯಕ್ಷಮತೆಯಲ್ಲಿ ವಿಶೇಷ ವೃದ್ಧಿಯನ್ನುಂಟು ಮಾಡಲಿದೆ. ಇಲ್ಲಿ ನೀವು ನಿಮ್ಮ ರಣನೀತಿ ಮತ್ತು ಯೋಜನೆಗಳನ್ನು ಸ್ಪಷ್ಟ ರೂಪದಲ್ಲಿ ಇನ್ನೊಬ್ಬರ ಮುಂದೆ ತೆರೆದಿಡಲು ಸಾಧ್ಯವಾಗುವುದಲ್ಲದೆ, ಇಲ್ಲಿ ನಿಮ್ಮ ಯೋಜನೆಗಳನ್ನು ಸ್ಪಷ್ಟವಾಗಿ ಅವರಿಗೆ ತಿಳಿಸುವಲ್ಲಿಯೂ ಕೂಡ ನೀವು ಸಫಲರಾಗಲಿದ್ದೀರಿ. ಜತೆ ಜತೆಗೆ ಈ ಅವಧಿಯಲ್ಲಿ ನಿಮಗೆ ಕೆಲ ಹೊಸ ಯೋಜನೆಗಳ ಕುರಿತಾಗಿರುವ ಮಾಹಿತಿಯೂ ಕೂಡ ಲಭಿಸಲಿದೆ. ಇಲ್ಲಿ ನಿಮಗೆ ಜ್ಞಾನವೃದ್ಧಿಯ ಅವಕಾಶಗಳು ಕೂಡ ಲಭಿಸಲಿದ್ದು, ಈ ಅವಧಿಯಲ್ಲಿ ನೀವು ಅನೇಕ ವಿಷಯಗಳನ್ನು ಕರಗತ ಮಾಡಿಕೊಳ್ಳುವ ಅವಕಾಶ ಲಭಿಸಲಿದೆ. ಹೀಗಾಗಿ ಇಲ್ಲಿ ಸಹಜವಾಗಿಯೇ ನಿಮ್ಮ ಕಾರ್ಯಸ್ಥಳದಲ್ಲಿ ನಿಮ್ಮ ಮಹತ್ವ ಹೆಚ್ಚಾಗುವಂತೆ ಕಂಡುಬರಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ವ್ಯಾಪಾರಿ ಜಾತಕದವರು ಕೊಂಚ ಜಾಗ್ರತೆಯ ಪೂರ್ವಕ ಈ ಸಮಯವನ್ನು ವ್ಯತೀತ ಮಾಡಬೇಕಾಗುವುದು. ಇಲ್ಲಿ ಮಂಗಳನು ನಿಮಗೆ ಬುದ್ಧಿವಂತರನ್ನಾಗಿಸಲಿದ್ದಾನಾದರೂ ನಿಮ್ಮ ಸ್ವಭಾವದಲ್ಲಿ ಉಗ್ರತೆ ಮತ್ತು ಆವೇಗವನ್ನು ಸಹ ಕರುಣಿಸಲಿದ್ದಾನೆ. ಇದರಿಂದಾಗಿ ಇಲ್ಲಿ ನೀವು ಕೆಲ ಪ್ರಮುಖ ನಿರ್ಧಾರಗಳನ್ನು ತುರಾತುರಿಯಲ್ಲಿ ಕೈಗೊಳ್ಳುವಂತೆಯೂ ಕಂಡುಬರಲಿದ್ದೀರಿ. ಇದು ಭವಿಷ್ಯದಲ್ಲಿ ನಿಮಗೆ ಸಮಸ್ಯೆಗಳನ್ನು ತಂದೊಡ್ಡಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ತುರಾತುರಿಯಲ್ಲಿ ನಿರ್ಧಾರಗಳನ್ನು ಕೈಗೊಳ್ಳದಿರುವುದು ಉತ್ತಮವಾಗಿರಲಿದೆ. ಇದರ ಜೊತೆಗೆ ಈ ವಿಶೇಷ ಅವಧಿಯಲ್ಲಿ ನೀವು ಯಾರನ್ನೂ ಕೂಡ ಕಣ್ಣು ಮುಚ್ಚಿಕೊಂಡು ನಂಬಲು ಹೋಗಬಾರದು. ಇಲ್ಲಿ ನಿಮಗೆ ನಿಮ್ಮವರಿಂದಲೇ ಮೋಸವಾಗಬಹುದಾದ ಸಾಧ್ಯತೆ ಕೂಡ ಇರಲಿದೆ. ಇನ್ನು ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದ ದೃಷ್ಟಿಯಿಂದಲೂ ಮಂಗಳದೇವನ ಗೋಚರ ಉತ್ತಮವಾಗಿರಲಿದೆಯಾದರೂ ಇಲ್ಲಿ ನೀವು ಕೂಡ ಜವಾಬ್ದಾರಿಯಿಂದ ನಡೆದುಕೊಳ್ಳಬೇಕಾಗುವುದು. ಇಲ್ಲಿ ನೀವು ನಿಮ್ಮ ಸಂಬಂಧಗಳ ಪ್ರತಿ ಪಾರದರ್ಶಕವಾಗಿದ್ದರೆ ಖಂಡಿತ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಲಿದೆ. ವಿಶೇಷವಾಗಿ ಇಲ್ಲಿ ಪ್ರೇಮಿ ಜಾತಕದವರು ಹಾಗೆ ವಿವಾಹಿತ ಜಾತಕದವರು ಸಂಬಂಧಗಳಲ್ಲಿ ಕ್ರೋಧದ ಪ್ರದರ್ಶನ ಸರ್ವತಾ ಮಾಡಬಾರದು. ಜತೆಗೆ ಇಲ್ಲಿ ಎದುರಿನವರ ತಪ್ಪುಗಳನ್ನು ನಿರ್ಲಕ್ಷ್ಯ ಮಾಡಬೇಕು. ಆದಾಗ್ಯೂ ಈ ಅವಧಿಯಲ್ಲಿ ನಿಮಗೆ ನಿಮ್ಮ ಸಹೋದರ ಸಹೋದರಿಯ ಸಹಕಾರದ ಪ್ರಾಪ್ತಿ ಉಂಟಾಗಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಉತ್ತಮ ಲಾಭ ಲಭಿಸುವ ಯೋಗವಿರಲಿದೆ. ಇಲ್ಲಿ ಯಾರೂ ಜೂಜು, ಲಾಟರಿ ಅಥವಾ ಶೇರ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ನಂತಹ ವಿಷಯದಲ್ಲಿ ಆಸಕ್ತಿ ಹೊಂದಿರುವರೋ ಅವರ ಪಾಲಿಗೆ ಈ ಸಮಯ ಪ್ರತಿಕೂಲವಾಗಿರಲಿದೆ. ಹೀಗಾಗಿ ಇಲ್ಲಿ ನೀವು ಸಮಸ್ಯೆಗೆ ಈಡಾಗಬಾರದು ಎನ್ನುವುದಾದರೆ, ಒತ್ತಡಕ್ಕೆ ಸಿಲುಕಿಕೊಳ್ಳಬಾರದು ಎನ್ನುವುದಾದರೆ ಈ ಎಲ್ಲವುಗಳಿಂದ ದೂರವಿರಬೇಕು. ಆದಾಗ್ಯೂ ಇಲ್ಲಿ ನೀವು ನಿಮ್ಮ ವಿಶೇಷ ಚತುರತೆಯಿಂದ ನಡೆದುಕೊಳ್ಳಬೇಕಾದ ಅವಶ್ಯತೆಯೂ ಇರಲಿದ್ದು, ಒಂದೊಮ್ಮೆ ಇಲ್ಲಿ ನೀವು ಕೊಂಚ ಹೆಚ್ಚು ಪರಿಶ್ರಮದ ಮೂಲಕ ಮುನ್ನಡೆದರೆ ಖಂಡಿತ ವಿಶೇಷ ಸಫಲತೆಯೂ ಕೂಡ ಲಭಿಸಲಿದೆ. ಅದರಲ್ಲೂ ಇಲ್ಲಿ ನೀವು ಇತರರನ್ನು ಹೇಗೆ ನಿಯಂತ್ರಿಸಬೇಕು ಅನ್ನೋದರ ಕುರಿತಾಗಿಯೂ ವಿಶೇಷ ಅನುಭವ ಹೊಂದುವಂತೆ ಕಂಡುಬರಲಿದ್ದೀರಿ. ಇದರ ಪ್ರಯೋಗವನ್ನು ಉತ್ತಮ ರೀತಿಯಲ್ಲಿ ಮಾಡಿದರೆ ಬಹುತೇಕ ಸಮಸ್ಯೆಗಳಿಂದ ನೀವು ಹೊರಬರಲು ಬಹುದಾಗಿದೆ. ಇನ್ನು ಆರ್ಥಿಕ ದೃಷ್ಟಿಕೋನದಿಂದಲೂ ಇಲ್ಲಿ ಮಂಗಳದೇವನು ಮಂಗಳಕರವಾಗಿರುವ ಫಲಗಳನ್ನು ಪ್ರದಾನ ಮಾಡಬಹುದಾಗಿದೆ.
ಆದರೆ ಇಲ್ಲಿ ಮಂಗಳದೇವನು ಲಾಭ ಮತ್ತು ಅಭಿಲಾಷೆಯ ಭಾವವಾಗಿರುವ ಏಕಾದಶ ಭಾವದ ಮೇಲೆ ದೃಷ್ಟಿ ನೆಡುವುದರಿಂದಾಗಿ ನಿಮ್ಮ ಖರ್ಚುಗಳಲ್ಲಿ ಕೊಂಚ ವೃದ್ಧಿ ಉಂಟಾಗಬಹುದಾಗಿದೆ. ಮಂಗಳನ ಪ್ರಖರ ಸ್ವಭಾವದಿಂದಾಗಿ ಇಲ್ಲಿ ನೀವು ನಿಮ್ಮ ಅಭಿಲಾಷೆ, ಹವ್ಯಾಸ ಅಥವಾ ಆಸಕ್ತಿಯನ್ನ ಪೂರೈಸಿಕೊಳ್ಳಲು ಅಧಿಕ ಖರ್ಚುಗಳನ್ನು ಮಾಡುವಂತೆ ಕಂಡುಬರಲಿದ್ದು, ಇಲ್ಲಿ ಖರ್ಚುಗಳಿಗೆ ನೀವು ಹಿಂಜರಿಯುವುದಿಲ್ಲ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಮಂಗಳದೇವನ ಪರಿಣಾಮಗಳು ಉತ್ತಮವಾಗಿರ ಸಾಬೀತಾಗಲಿವೆ. ಆದರೆ ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಇಚ್ಛಾನುಸಾರ ಫಲಿತಾಂಶ ಹೊಂದಬೇಕಾದರೆ ತಪ್ಪು ಸಂಘದಿಂದ ದೂರವಿರಬೇಕು. ಇಲ್ಲಿ ಉತ್ತಮರ ಜತೆಗಿನ ಒಡನಾಟ ನಿಮಗೆ ಹೆಚ್ಚು ಫಲಪ್ರದವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮ ಸಫಲತೆಗಾಗಿ ನೀವು ನಿಮ್ಮ ಮನೆ, ಪರಿವಾರದ ಹಿರಿಯರ ಅಥವಾ ಗುರುಗಳ ಸಹಕಾರವನ್ನು ಸಹ ನೀವು ಹೊಂದಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ವಿದ್ಯಾರ್ಥಿಗಳು ಖಂಡಿತ ಮೋಜು ಮಸ್ತಿಯ ಮನಸ್ಥಿತಿಯಿಂದ ದೂರವಿದ್ದರೆ ವಿಶೇಷ ಸಾಧನೆಗೂ ಅವರು ಖಂಡಿತ ಭಾಜನರಾಗುವಂತೆ ಕಂಡು ಬರಲಿದ್ದಾರೆ. ಇನ್ನು ಆರೋಗ್ಯದ ದೃಷ್ಟಿಯಿಂದ ಮಂಗಳನ ಈ ಗೋಚರಾವಧಿಯು ಹೆಚ್ಚು ಕಡಿಮೆ ಉತ್ತಮವಾಗಿಯೇ ಸಾಬೀತಾಗಲಿದೆ. ಆದರೆ ಇಲ್ಲಿ ಯಾರು ಆರೋಗ್ಯದ ಕುರಿತಾಗಿ ನಿರ್ಲಕ್ಷ್ಯ ತೋರುತ್ತಾರೋ ಅಂತಹ ಜಾತಕದವರಿಗೆ ಒಂದಿಷ್ಟು ಸಮಸ್ಯೆಗಳು ಬಾಧಿಸುವ ಸಾಧ್ಯತೆಗಳಿರುತ್ತವೆ. ವಿಶೇಷವಾಗಿ ಇಲ್ಲಿ ವಿಪರೀತ ಸುಸ್ತು ಅಥವಾ ಹೊಟ್ಟೆಗೆ ಸಂಬಂಧಿತ ಸಮಸ್ಯೆಗಳು ಬಾಧಿಸಲಿವೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ನಿಮ್ಮ ದಿನಚರಿಯಲ್ಲಿ ಸುಧಾರಣೆ ಮಾಡಿಕೊಳ್ಳುವುದು, ಸಮಯಕ್ಕನುಗುಣವಾಗಿ ಆಹಾರ ಪಾನೀಯಗಳ ಸೇವನೆ ಮಾಡುವುದು ಉತ್ತಮವಾಗಿರಲಿದೆ. ಇಲ್ಲಿ ಯಾರು ಉತ್ತಮ ಆಹಾರಾಭ್ಯಾಸಗಳನ್ನು ಹೊಂದಿರುತ್ತಾರೋ ಅಂತಹ ಜಾತಕವರು ಮಾತ್ರ ವಿಶೇಷ ಪ್ರಬಲತೆಯಿಂದ ಕೂಡಿರುತ್ತಾರೆ. ಇಲ್ಲಿ ಅಶಿಸ್ತು ನಿಮಗೆ ಹೆಚ್ಚು ಸಮಸ್ಯೆಗಳನ್ನು ಒಡ್ಡಬಹುದಾಗಿದೆ. ಉಳಿದಂತೆ ಇಲ್ಲಿ ಮಂಗಳನು ಕರುಣಿಸುವ ಫಲಗಳನ್ನು ನೀವು ಯಾವ ರೀತಿ ಬಳಸಿಕೊಳ್ಳಬೇಕು ಅನ್ನೋದನ್ನು ಮನದಟ್ಟು ಮಾಡಿಕೊಂಡಿರಬೇಕು. ಇಲ್ಲಿ ಸಮಯ ಬಂದಾಗ ಪರಿವಾರದ ಸಹಕಾರವನ್ನು ಸಹ ನೀವು ಪಡೆದುಕೊಳ್ಳಬೇಕು. ಇಲ್ಲಿ ಕೆಲ ಬಾರಿ ಗುರು ಹಿರಿಯರು ನೀಡುವ ಸಲಹೆ ಸೂಚನೆಗಳು ನಿಮಗೆ ಹೆಚ್ಚು ಪ್ರಯೋಜನಕಾರಿಯಾಗಿ ಸಿದ್ಧಗೊಳ್ಳಬಹುದಾಗಿವೆ. ಇಲ್ಲಿ ಅವರಿಂದಾಗಿ ನಿಮ್ಮ ಜೀವನದಲ್ಲಿ ಪ್ರಗತಿ ಕಂಡುಬರುವ ಯೋಗವಿರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಮಂಗಳದೇವನ ಮಹಾಗೋಚರದ ಪ್ರಭಾವಗಳು ಕೆಲ ಕಡೆಗಳಲ್ಲಿ ಶುಭ ಫಲಗಳನ್ನು ಹಾಗೆ ಕೆಲ ಕಡೆಗಳಲ್ಲಿ ಮಿಶ್ರ ಫಲಗಳನ್ನು ಪ್ರದಾನ ಮಾಡಲಿದ್ದು, ಹೀಗಾಗಿ ಇಲ್ಲಿ ನೀವು ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಪ್ರತಿ ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಗೆ ಸಿಹಿ ತಿನಿಸಿನ ನೈವೇದ್ಯ ಸಮರ್ಪಿಸುವುದು, ಹನುಮಾನ ಚಾಲೀಸಾ ಪಠಿಸುವುದು, ಜತೆಗೆ ಹಣೆಯ ಮೇಲೆ ಕೇಸರಿ ಚಂದನದ ತಿಲಕವಿಟ್ಟುಕೊಳ್ಳುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳು ನಿಮಗೆ ಹೆಚ್ಚು ಸಮೃದ್ಧಿಯನ್ನ ಖಂಡಿತ ಹೊತ್ತು ಬರಲಿವೆ. ವೀಕ್ಷಕರೇ, ಉಗ್ರ ಸ್ವಭಾವದ ಮತ್ತು ಗ್ರಹಗಳ ಸೇನಾಧಿಪತಿ ಮಂಗಳದೇವನ ಮಹಾಗೋಚರದ ಪ್ರಭಾವಗಳ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.